Bengaluru ಇನಲ್ಲಿ FoodDelivery ನೆಪದಲ್ಲಿ ಕಳ್ಳತನ ಮಾಡಲಾಗಿದೆ. ಸಿದ್ದಾಪುರ ಪೊಲೀಸರಿಂದ ಇಬ್ಬರು ಕಳ್ಳರ ಬಂಧನ ಆಗಿದೆ. ಉತ್ತರ ಭಾರತದ ಪ್ರೇಮರಾವ್ ಹಾಗೆ ಲಕ್ಷ್ಮಣ್‌ರಾಮ್ ಈ ಇಬ್ಬರು ಆರೋಪಿಗಳ ಬಂಧನವಾಗಿದೆ. ವೈರ್ ಸ್ಟೋರ್ನಲ್ಲಿ ಕಳ್ಳತನವನ್ನ ಮಾಡಿದ್ರು ಆರೋಪಿಗಳು. ಮೌಂಟೈನ್ ಸ್ಟ್ರೀಟ್ನ ವೈರ್ ಅಂಗಡಿಯಲ್ಲಿ ಕಳ್ಳತನವನ್ನ ಮಾಡಿದ್ರು ಈ ಇಬ್ಬರು ಆರೋಪಿಗಳು. FoodDelivery ನೆಪದಲ್ಲಿ ವೈರ್ ಅಂಗಡಿಗಳನ್ನೇ ಇವರು ಟಾರ್ಗೆಟ್ ಮಾಡ್ತಾ ಇದ್ರು. ನಾಲ್ಕು ಲಕ್ಷ ಮೌಲ್ಯದ ವೈರ್ ಕಾಯಿಲ್ಸ್ ಅನ್ನ ಆರೋಪಿಗಳು ಕದ್ದಿದ್ದಾರೆ. ರಾತ್ರಿ ಕಬ್ಬಿಣದ ರಾಡ್ನಿಂದ ಬಾಗಿಲು ಒಡೆದು ಕಳ್ಳತನವನ್ನ ಮಾಡಿದ್ದಾರೆ. ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸರು ತನಿಖೆಯನ್ನ ನಡೆಸಿದ್ರು. ತನಿಖೆಯ ವೇಳೆ ಕಳ್ಳತನ ಮಾಡಿದಂತಹ ಇಬ್ಬರ ಖದೀಮರ ಬಂಧನ ಆಗಿದೆ. ಬಂಧಿತರಿಂದ ಐದು ಲಕ್ಷ ಮೌಲ್ಯದ ವೈರ್ ಕಾಯಿಲ್ಸ್ ಹಾಗೂ ಬೈಕ್ ವಶಕ್ಕೆ ಪಡೆದುಕೊಳ್ಳಲಾಗಿದೆ.